ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ರಾಮಯ್ಯದು ರಾಮನವಮಿದ ತೇರಬ್ಬದ್ದು ಇದು. ಎಲ್ಲ ಚೆನ್ನಾಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ, ಕಾಮೆಂಟ್ ಮಾಡಿ. ಬನ್ನಿ ಫ್ರೆಂಡ್, ರಾಮಯ್ಯದು ತೇರಿದು ಹೆಣ್ಮಕ್ಳು ಎಳೀತಾ ಇದ್ದಾರೆ ನೋಡಿ. ಎಲ್ಲರದ್ದು ಟಿಫನ್ ಆಯಿತಾ? ಚೆನ್ನಾಗಿದ್ದೀರಾ? ರಾಮಯ್ಯಂಗೆ ಎಷ್ಟೊಂಥರ ಸೇವೆ ನಡೀತಿದೆ ತೇರಬ್ಬಕ್ಕೆ ಅಂದರೆ ಫಸ್ಟ್ ಫಸ್ಟಿಂದ ಹೇಳ್ಕೊಬಂದು ತುಂಬ ಇದೆ ಫ್ರೆಂಡ್. ತುಂಬ ತಲ ತುಂಬ ಥರ ಕೆಲಸ ಇರುತ್ತೆ ಅವ್ರಿಗೆ, ಐನೋರಿಗೆ. ತುಂಬ ಒಂದು ಹದಿನೈದು ದಿನ ಚಿಕ್ಕ ಚಿಕ್ಕ ತೇರೆಲ್ಲ ಮಾಡ್ತಾರೆ. ಚಿಕ್ಕ ಚಿಕ್ಕ ತೇರು ಅಂದರೆ ಪಲ್ಲಕ್ಕಿಗಳು ಮತ್ತು ಶಾಸ್ತ್ರಗಳು ತುಂಬ ಇರುತ್ತೆ. ಸ್ವಾಮಿ ಕಲ್ಯಾಣೋತ್ಸವ ಮಾಡ್ತಾರೆ. ಸ ಮತ್ತು ಸ್ವಾಮಿ ಇದು ಮೊಸಳೇನೋ ಯಾನಿಗೆ ಅಂತಾರೆ ಕನ್ನ ತೆಲುಗಲ್ಲಿ ಅದನ್ನು. ಯಾನಿಗೆ ಅಂದರೆ ಆನೆ ಮತ್ತು ಮೊಸಳೆ ಒಂದು ಇಪ್ಪ ಎಷ್ಟೋ ವರ್ಷ ಕುಸ್ತಿ ಆಡ್ತಾವಂತೆ. ಅದು ನೀರಿಗೆ ಎಳೆಯೋಕ್ಕೆ, ಇದು ದಳಕ್ಕೆ ಎಳೆಯೋಕ್ಕೆ, ದಳಕ್ಕೆ ಎಳೆಯೋಕ್ಕೆ, ನೀರಿಗೆ ಎಳೆಯೋಕ್ಕೆ. ಆವಾಗ ಸ್ವಾಮಿ ಹೋಗಿ ಕಾಪಾಡ್ತಾರಂತೆ ಆನೆನ, ಮೊಸಳೆನ ಸಾಯಿಸು. ಅದಕ್ಕೆ ಆನೆನ ನೀರು ಶಾಸ್ತ್ರ ಇದೆ, ನೀರಿಗೆ ಹೋಗೋ ಶಾಸ್ತ್ರ ಇದೆ, ಅದನ್ನು ಅದನ್ನು ಮಾಡ್ತಾರೆ ತುಂಬ ಚೆನ್ನಾಗಿ. ಅದು ಹಾಕಿದ್ದೀನಿ ವಿಡಿಯೋ ನೋಡಿ. ಮತ್ತು ಇದು ಪಲ್ ತೇರು ಹೆಣ್ಮಕ್ಳು ಮುಂದೆ ಎಳೀತಾ ಇದೆ. ಅದು ಪಾಪ ತೇರು ಹಿಂದಕ್ಕೆ ಹೋಗಿ ಹೋಗಿ ಮತ್ತೆ ಮುಂದಕ್ಕೆ ಬಂದು ಬಂದು ಒಂದು ಐದಾರು ಸತಿ ಅಲ್ಲಿ ಅದೇ ಥರ ಆಗ್ತಾ ಇರುತ್ತೆ. ಹೆಣ್ಮಕ್ಳಿಗೆ ಎಳ್ದು ಜೋರಾಗಿ ಬಿಡ್ತಾರೆ, ಮತ್ತೆ ಹಿಂದಕ್ಕೆ ಹೋಗುತ್ತೆ, ಮತ್ತೆ ಮುಂದಕ್ಕೆ ಹೋಗುತ್ತೆ. ಇದು ನೋಡಿ, ಇದು ಅದೇ ಹುಟ್ಟಿದೆಯೋ ಇಲ್ಲ ಇಕ್ಕಿದಾರೋ ಗೊತ್ತಿಲ್ಲ, ಅದು ವಿಡಿಯೋ ತೆಗೆದೆ ನಾನು. ಹುಟ್ತಾ ಅದು ನೋಡಿ ಎಷ್ಟೊಂದು ಹೆಣ್ಮಕ್ಳು ಪಾಪ ಎಳಿತಾರೆ ಬಿಡ್ತಾರೆ, ಅದು ಹಿಂದಕ್ಕೆ ಹೋಗುತ್ತೆ ಮತ್ತೆ ಮುಂದಕ್ಕೆ ಬರುತ್ತೆ. ಅಲ್ಲೇ ಒಂದು ಅರ್ಧ ಅವರ್ ಆಗೋಯ್ತು. ಚೆನ್ನಾಗಿ ಲೈಟ್ಗಳೆಲ್ಲ ಹಾಕಿದ್ದಾರೆ ಒಳಗೆ. ಸ್ವಾಮಿನ ಫೋಟೋ ತೆಗಿಯೋಕ್ಕಾಗಿಲ್ಲ ಫ್ರೆಂಡ್, ಫುಲ್ಲು ನೋಡಿ ಎಷ್ಟೊಂದು ಬೆಳಕು ಬರುತ್ತೆ. ಅಲ್ಲಿಗೂ ನಾನು ತೆಗೆದ್ಬಿಟ್ಟೆ. ಅದು ಸ್ವಾಮಿ ಮುಂದೆ ಲೈಟ್ ಹಾಕಿದ್ದಾರಲ್ಲ, ಸ್ವಾಮಿ ಎಲ್ಲ ಕಾಣಲಿ ಅಂತ. ಇದು ಫೋಟೋ ಹಿಡ್ದಿದ್ದಕ್ಕೆ, ವಿಡಿಯೋ ತೆಗ್ದಿದ್ದಕ್ಕೆ ಅದೇ ಫುಲ್ಲು ಒಳ್ಳೆ ಇದು ಥರ ಬಂತು. ಇಲ್ಲೆಲ್ಲ ಪೊಲೀಸರು ಮತ್ತು ಊರವರೆಲ್ಲ ರೇಗ್ತಾಯಿದ್ರು ನೋಡಿ. ಅಲ್ಲಿಗೂ ತೆಗ್ದಿದ್ದೀನಿ ರಾಮಿನ ಕಡೆಯಿಂದ, ಸೆಂಟ್ರಿಂದ ತೆಗ್ದಿದ್ದೀನಿ. ಅಲ್ಲಿ ನಿಂತಿದ್ದವ್ರು ಕಟ್ಟೆಯನ್ನೆಲ್ಲ ಇಳಿಸ್ಬಿಟ್ರು ಫ್ರೆಂಡು. ಆ ಪಲ್ಲಕ್ಕಿ ಬರ್ತಿತ್ತಲ್ಲ, ಅದಕ್ಕೆ ಎಲ್ಲ ಕಟ್ಟಿಸ್ತಾರೆ ಹೂವು ಅಲಂಕಾರ ಮತ್ತು ಏನಂತಾರೆ ಅದಕ್ಕೆ ಬಾಳೆ ಗಿಡ ಎಲ್ಲ ಜನಕ್ಕೆ ಹೊಡೆದ್ಬಿಡ್ತಾರೆ ಅಂತ ಈ ಕಟ್ಟೆ ಮೇಲೆ ಇದ್ದವ್ರನ್ನೆಲ್ಲ ಇಳಿಸ್ಬಿಟ್ರು. ನಾನು ಸೈಡಿಗೆ ದೂರ ಒಳಗೆ ಹೋಗ್ಬಿಟ್ಟೆ, ಇಳ್ದಿಲ್ಲ. ಅಲ್ಲಿಂದ ತೆಗ್ದಿದ್ದಿದ್ದು ನೋಡಿ ಎಷ್ಟೊಂದು ಜನ ಇದ್ದಾರೆ.